K I D B ಕಣಗಲಾ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಐದುನೂರ ಎಪ್ಪತ್ತಾರು ಎಕರೆ ಜಮೀನು ಕರಗಸ ಹಾಗೂ ಕಣಗಲಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೋಗಿದೆ. ಗೌರ್ಮೆಂಟ್ ಇಪ್ಪತ್ತೆರಡು ಮತ್ತು ಇಪ್ಪತ್ತೆಂಟು ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಘೋಷಣೆಯನ್ನು ಮಾಡಿದ್ದಾರೆ.
mb patil ಸಾಹೇಬ್ರೆ, ನಿಮ್ಮ ಹೆಸರಲ್ಲಿ ರೈತರಿಗೆ ಪಂಗನಾಮ. ಕರಜಗ ಮತ್ತು ಕಣಗಲ KIADBಯಲ್ಲಿ ನಡೀತಿದ್ಯಾ ಊಹಿಸದ ಅಕ್ರಮ.
ಪರಿಹಾರ ಧನ ಆಗಬೇಕಾದರೆ ಅಲ್ಲಿ ಅಧಿಕಾರಿಗಳನ್ನ ದುಡ್ಡು ಕೊಟ್ಟು ಮಾಡ್ಕೊಂಡಿವಿ.
ಐನೂರ ಎಪ್ಪತ್ತಾರು ಎಕರೆ ರೈತರ ಜಮೀನು ಭೂ ಸ್ವಾಧೀನ ಪಡಿಸಿಕೊಂಡವರು ಯಾರು? ಎಕರೆಗೆ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟು ಲಕ್ಷ ಹೆಚ್ಚಿಸಲು ಸಚಿವರಿಗೆ ಲಂಚ ಕೊಟ್ರಂತೆ ಇವರು.
ನೀವು ಆ ಫೈಲನ್ನು ನಮ್ಗೆ ಕೊಡದಿದ್ರೆ, ಬೇರೆದವ್ರು ಕೊಟ್ಟರೆ ಅಥವಾ ನೀವೇ ಸ್ವತಃ ಅಲ್ಲಿ ಹೋದರೆ ನಿಮ್ಮದು ಕೆಲಸ ಆಗೋದಿಲ್ಲ, ನಿಮ್ಮದು ದುಡ್ಡು ಬರೋಲ್ಲ ಅಂತ ಈ ಥರ ರೈತರನ್ನ ಹೆದರಿಸ್ತಾ ಇದ್ದಾರೆ.
ಈ ದಲ್ಲಾಳಿಗಳನ್ನ ಬಿಟ್ಟು ಹೋದ್ರೆ ರೈತರ ಬಾಯಿಗೆ ಮಣ್ಣಂತೆ. ಇಂತಹ ಕಿಡಿಗೇಡಿಗಳ ತಲೆ ಕಾಯುತ್ತಿರೋದು ಅಕ್ಷರಶಃ ನೀವಂತೆ. ದಲ್ಲಾಳಿಗಳ ದೌರ್ಜನ್ಯ ಸಚಿವರ ಹೆಸರಲ್ಲಿ ವೀಕ್ಷಿಸಿ ಅತಿ ಶೀಘ್ರದಲ್ಲಿ ನಿಮ್ಮ ಅನ್ವೇಷಣೆಯಲ್ಲಿ.